ಇವತ್ತು ವರ್ಲ್ಡ್ ವೈಡ್ ನಮ್ಮ ಬಾಸ್ MAX ಫಿಲಮ್ ರಿಲೀಸ್ ಆಗಿದೆ. ಮೂವಿ ಮಾತ್ರ MAXIMUM ಮಾಸ್ ಆಗಿದೆ ಅಂತಾನೆ ಹೇಳ್ಬೋದು. ಒಂದು ಒಳ್ಳೆ ಕಂಟೆಂಟ್ ಇರುವಂತ ಮೂವಿ. ಇತ್ತೀಚೆಗೆ ಒಂದು ಬಿಗ್ ಸ್ಟಾರ್ಸ್ ಯಾವುದು ಕಂಟೆಂಟ್ ಇರೋ ಫಿಲಮ್ಸ್ ನ ಕೊಡ್ತಾ ಇಲ್ಲ. ಆ, ನಮ್ಮ ಬಾಸ್ ಕಿಚ್ಚ ಬಾಸ್ ಒಂದು ಕೊಟ್ಟಿದ್ದಾರೆ. ಅದನ್ನ ಕನ್ನಡ ಇಂಡಸ್ಟ್ರಿ ಉಳಿಸ್ತದೆ ಉಳಿಸ್ತದೆ ಅಂತ ಅನ್ಕೊಂಡಿದ್ದೀನಿ. ಆ, ಎಲ್ಲ ಬಂದು MAX ನ ಥಿಯೇಟರ್ ಅಲ್ಲೇ ಬಂದು ನೋಡಿ ಫಿಲಮ್ ನ. ಮಾಸ್ ಆಗಿದೆ.
ಹಾ
ಆ, ಎಲ್ಲ ಫ್ಯಾಮಿಲಿ ಆಡಿಯನ್ಸ್ ಆಡಿಯನ್ಸ್ ಎಲ್ಲ ಫಿಲಮ್ ನ ನೋಡ್ಬೋದು ಅಂತ ಹೇಳ್ತೀನಿ.
ಎರಡೂವರೆ ವರ್ಷ ಆದ್ಮೇಲೆ ಬಾಸ್ ಆಕ್ಟಿಂಗ್ ಅಲ್ಲಿ ಬಂದಿದ್ದಾರೆ. ಮತ್ತೆ ಇವಾಗ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದೀವಿ. ಎರಡೂವರೆ ವರ್ಷ ಆಗಿದೆ ಸರ್. ಆಕ್ಟಿಂಗ್ ಮಾತ್ರ MAX ಅಲ್ಲಿ ಬಾಸ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಆ ಸ್ಕ್ರೀನ್ ಪ್ರೆಸೆನ್ಸ್ ಆಗಿರ್ಬೋದು, ಅವ್ರ ಸಿಗರೆಟ್ ಹಂಚೋ ಸ್ಟೈಲ್ ಆಗಿರ್ಬೋದು, ಆ ಸ್ವ್ಯಾಗ್ ಆಗಿರ್ಬೋದು, ಪಕ್ಕ ಆಕ್ಷನ್ ಥ್ರಿಲ್ಲರ್ ಮೂವಿ. ಮೂವಿಲಿ ಸಖತ್ತಾಗಿರೋ ಕಂಟೆಂಟ್ ಇದೆ ಸರ್. ಸಮಾಜಕ್ಕೆ ಬೇಕಾಗಿರುವಂತ ಒಂದು ಕಂಟೆಂಟ್ ಅನ್ನ ಇಟ್ಟು ಮೂವಿ ಮಾತ್ರ ಮಸ್ತಾಗಿ ಆಕ್ಷನ್ ಥ್ರಿಲ್ಲರ್. ಫ್ಯಾನ್ಸ್ಗೆ ಏನ್ ಬೇಕಿತ್ತೋ ಫಸ್ಟ್ ಇಂದ ಎರಡು ಲಾಸ್ಟ್ ವರ್ಗು ಯಾವ ತರ ಹುಚ್ಚೆದ್ ಕುಣಿಬೇಕು ಫ್ಯಾನ್ಸ್, ಯಾವ ತರ ನೋಡ್ಬೇಕು ಅಂತಿದ್ರು ಬಾಸ್ನ, ಅದೇ ತರ ಮಾಡಿದ್ದಾರೆ.
ಹಾ ಹೌದಾ?
ಚೆನ್ನಾಗಿ ಮಾಡ್ಯಾರ ಫಿಲಮ್. ಸಿಂಪಲ್ ಆಗಿ ಚೆನ್ನಾಗಿ ಫಿಲಮ್.
ಹಾ
ಹಂಡ್ರೆಡ್ ಪರ್ಸೆಂಟ್ ಓಡ್ತಿದ್ದಾನೆ ಫಿಲಮ್ ಮಾತ್ರ.
ಏನ್ ಇಷ್ಟ ಆಯ್ತು? ಸ್ಟೋರಿ ಇಷ್ಟ ಆಯ್ತಾ? ಸುದೀಪ್ ಅವರು ಎರಡು ವರ್ಷ ಆದ್ಮೇಲೆ ಆಕ್ಟ್ ಮಾಡಿದ್ದಾರೆ, ಹೆಂಗಿದೆ ಫಿಲಮ್? ಹಾ, ಓ, ಕೆಂಪೇಗೌಡ ಆದ್ಮೇಲೆ ಇದೇ ಬೆಸ್ಟ್ ಅಂತೀರಾ?
ಆಗಿದೆ, ಒಳ್ಳೆ Content, full engaging movie,
ಸೂಪರ್ ಆಗಿದೆ sir.
ಹಾ.
ಮಸ್ತ್ ಆಗಿದೆ. ಬೇಗ ಟಿಕೆಟ್ ತಗೊಂಡು ನೀವು ಒಳಗೋಗ್ರಿ.
ಇದು ಏನ್ ಇಷ್ಟ ಆಯ್ತು ಫಿಲಮ್ ನಲ್ಲಿ ನಿಮ್ಗೆ?
ಬಾಸ್ ಆಕ್ಟಿಂಗ್ ಮಸ್ತ್ ಆಗಿದೆ.
Acting, action, story, screen play ಚೆನ್ನಾಗಿ ತೆಗ್ದಿದೆ ಸರ್.
crazy
ಫುಲ್ ಚೆನ್ನಾಗಿದೆ, ಮಸ್ತ್.
ಮಸ್ತ್ ಆಗಿದೆ.
ಹೌದಾ? ಇನ್ ಇನ್ನೇನ್ ಇಷ್ಟ ಆಯ್ತು ಫಿಲಮ್ ನಲ್ಲಿ ನಿಮ್ಗೆ?
ಎಲ್ಲ ಫುಲ್ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ.
ಡೈರೆಕ್ಷನ್ ಒಳ್ಳೆ ಸ್ಟೋರಿ. ಲೇಟ್ ಆದ್ರೂ ಒಂದ್ ಒಳ್ಳೆ MAX ಮೂವಿ.
ಕಾದಿದ್ಕು ವರ್ತ್ ಅಂತೀರಾ?
ಫುಲ್ ವರ್ತಿದೆ.
ಹೌದಾ? ಸೊ ನಿಮ್ಮ ನೂರೈವತ್ತು ರೂಪಾಯಿ ಟಿಕೆಟ್ಗೆ ಪಕ್ಕ ಪೈ ಪೈಸಾ ವಸೂಲಾ?
ಗುರು, ಇನ್ನೂರೈವತ್ತು ಗುರು.
ಟಿಕೆಟ್ ಇವರೇ ಕೊಡ್ಸಿದ್ದು.
ಹಾ,
ಫಿಲಂ ಸಕ್ಕತ್ತಾಗಿದೆ. ಟಿಕೆಟ್ ಕಾಸು ಕೇಳಲ್ಲ ಇವರು.
ಫಿಲಮ್ ಮಾತ್ರ ಮಸ್ತ್ ಆಗಿದೆ. ಏ, ಇಲ್ಲ, ಪಕ್ಕಾ
ಪಕ್ಕ ಪೈಸಾ ವಸೂಲಾ?
ಪೈಸಾ ವಸೂಲು. ಇವ್ರಿಗೆ ಮಾತ್ರ ಕಾಸು ಕೊಡಲ್ಲ.
ಪೈಸೆ ನಮ್ ಕಿಚ್ಚ ಬಾಸ್.